ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗ್ಬೇಕು?
ರಾಹುಲ್ ಗಾಂಧಿ. ಬಸ್ ಫ್ರೀ ಇದೆ, ಬಡವ್ರಿಗಾಗುವಂಥ ಕಾರ್ಯಗಳು ಏನು ಮಾಡಿಲ್ಲ.
ಬಿಜೆಪಿಯ ಭದ್ರಕೋಟೆನೂ ನರೇಂದ್ರ ಮೋದಿ ಅವ್ರನ್ನ ಸೋಲಿಸ್ತಾರ?
ಬಹುಮತ ಬಂದ್ಮೇಲೆ ಎಲ್ಲ ಡಿಸೈಡ್ ಆಗುತ್ತೆ.
ಐದು ಯೋಜನೆಗಳು ಕೊಟ್ಟಿದ್ದಾರೆ, ಅದು ಜನ ಜನಸಾಮಾನ್ಯರಿಗೆ ಯೂಸ್ ಆಗ್ತಾ ಇದೆಯಾ?
ಆ ಪಕ್ಕ ಯೂಸ್ ಆಗ್ತಾ ಇದೆ ಸರ್.
ಜೆಡಿಎಸ್ ಮತ್ತೆ ಬಿಜೆಪಿ ಅವರು ಮೈತ್ರಿ ಮಾಡ್ಕೊಂಡಿದ್ದಾರೆ.
ಬಿಜೆಪಿ ಪ್ಲಸ್ ಆಗಿದೆ. ಜೆ ಡಿ ಎಸ್ ಮೂರೇ ಮೂರು ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದೆ. ಜೆ ಡಿ ಎಸ್ ಹತ್ತಿ ಅಸ್ತಿತ್ವನೇ ಕಳೆದುಕೊಳ್ತದೆ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ.
ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ನಿಮ್ಮ ಪ್ರಕಾರ ಪ್ರಧಾನಮಂತ್ರಿ ಯಾರಾಗ್ಬೇಕು?
ರಾಹುಲ್ ಗಾಂಧಿ.
ಏನಕ್ಕೆ ಸರ್ ರಾಹುಲ್ ಗಾಂಧಿ ಅವರು?
ಬಡವರಿಗೆಲ್ಲ ಫ್ರೀ ಇದು ಇದು ಮಾಡಿದ್ದಾರೆ, ಬಸ್ ಫ್ರೀ ಇದೆ, ಮತ್ತೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ, ಎಲ್ಲ ಇದು ಮಾಡ್ತಾ ಇದ್ದಾರೆ. ನಮ್ಮ ಆಟೋದವ್ರು ಸ್ವಲ್ಪ ಏನಾದರೂ ಉಪಯೋಗ ಮಾಡಿದ್ರೆ ಇನ್ನೂ ಹೆಚ್ಚು ಬಹುಮತ ಬಂದು ಪ್ರ- ಪ್ರಧಾನಿ ಆಗ್ತಾರೆ.
ಪ್ರೆಸೆಂಟ್ ಈಗ ನರೇಂದ್ರ ಮೋದಿ ಅವರು ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನರೇಂದ್ರ ಮೋದಿ ಅವರು ಹತ್ತು ವರ್ಷದಿಂದ ಆಡಳಿತ ಮಾಡ್ತಿದ್ದಾರೆ, ಬಡವ್ರಿಗಾಗುವಂಥ ಕಾರ್ಯಗಳು ಏನು ಮಾಡಿಲ್ಲ. ರಾಹುಲ್ ಗಾಂಧಿ ಪ್ರಧಾನಿ ಆದರೆ ಬಡವ್ರಿಗಾಗುವಂಥ ಕಾರ್ಯಗಳು ಮಾಡಿ ದೇಶಕ್ಕೆ ಒಳ್ಳೇದಾಗೋದು ಮಾಡ್ತಾರೆ.
ಆ, ಇನ್ನೇನು ಎಂ ಪಿ ಎಲೆಕ್ಷನ್ ಬೇರೆ ಹತ್ರದಲ್ಲೇ ಇದೆ. ಆ, ನಿಮ್ಮ ಪ್ರಕಾರ ನೀವು ಹೇಗಿದ್ರು ದಕ್ಷಿಣ ಉತ್ತರದಲ್ಲಿ ಹೇಳ್ತಾ ಇದ್ದೀರಾ, ಇಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಕರಂದ್ಲಾಜೆ ಅವರು ಇದ್ದಾರೆ, ಅದಕ್ಕೂ ಹಿಂದೆ ಇದ್ದಿದ್ದು ಸದಾನಂದ ಗೌಡ್ರು. ಈ ಸಲ ಯಾರು ಚೇಂಜಸ್ ಆಗ್ಬೋದಾ, ಇಲ್ಲ ಅವರೇ ಬರ್ತಾರ, ಬಿಜೆಪಿ ಕಡೆಯಿಂದಾನೇ ಬರ್ತಾರ?
ಈ ಸತಿ
ಯಾಕೆಂದ್ರೆ ಉತ್ತರ ಬಿಜೆಪಿಯ ಭದ್ರಕೋಟೆನೂ ಅಂತಾರೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಈ ಸತಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ ಗೆಲುವಾಗುತ್ತೆ.
ಓಕೆ.
ಲಾಸ್ಟ್ ಸತಿ ಸದಾನಂದ ಗೌಡರು ಏನು ಅನುದಾನ ತಂದು ಈ ಉತ್ತರ ಲೋಕಸಭಾ ಕ್ಷೇತ್ರನ ಇಂಪ್ರೂವ್ ಮಾಡಿಲ್ಲ. ಸತಿ ಕಾಂಗ್ರೆಸ್ ಪಕ್ಷದವರು ಅನುದಾನ ತಂದು ಕ ಬೆಂಗಳೂರು ಉತ್ತರ ಕ್ಷೇತ್ರನ ಅಭಿವೃದ್ಧಿ ಪಡಿಸ್ತಾರೆ. ಅದು ಎಲ್ಲ ಜನಕ್ಕೂ ಉಪಯೋಗ ಆಗುತ್ತೆ.
ಈಗ ಕೆಲವು ಪಕ್ಷಗಳು ಸೇರ್ಕೊಂಡು ನರೇಂದ್ರ ಮೋದಿ ಅವ್ರನ್ನ ಸೋಲಿಸ್ಬೇಕು, I N D A ಪಕ್ಷ ಜಾಯಿನ್ ಆಗ್ಬಿಟ್ಟು ಮ- ನರೇಂದ್ರ ಮೋದಿ ಅವ್ರನ್ನ ಅಧಿಕಾರದಿಂದ ಕೆಳಗೆ ಇಳಿಸ್ಬೇಕು ಅಂತಾನೆ ಇದ್ದಾರೆ. ಮೇಜರ್ ಆಗಿ ಕಾಂಗ್ರೆಸ್ ಅದು ನಾಯಕತ್ವ ತಗೊಂಡಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಆಗುತ್ತಾ ನರೇಂದ್ರ ಮೋದಿ ಅವ್ರನ್ನ ಸೋಲಿಸ್ತಾರ?
ಸೋಲಿಸ್ತಾರೆ ಸರ್ ಈ ಸತಿ ಗ್ಯಾರಂಟಿ ಪಕ್ಕ.
ಓಕೆ ಸರ್, ಯಾವ ತರ ಸರ್? ಯಾಕೆಂದ್ರೆ ಈಗ ಅವ್ರ ಅವರವರಲ್ಲೇನೆ ಸ್ವಲ್ಪ ಭಿನ್ನಾಭಿಪ್ರಾಯ ಸ್ಟಾರ್ಟ್ ಆಗಿದೆ ಪ್ರಧಾನಿ ಸೀಟಿಗೋಸ್ಕರ.
ಬಹುಮತ ಬಂದ್ಮೇಲೆ ಎಲ್ಲ ಡಿಸೈಡ್ ಆಗುತ್ತೆ ಸರ್. ಅದು ಈ ಮ- ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಿ ಆದರೆ ಎಲ್ಲ ಚೇಂಜಸ್ ಆಗುತ್ತೆ.
ಓಕೆ. ಈಗ ರಾಜ್ಯ ಸರ್ಕಾರ ವಿಷಯಕ್ಕೆ ಬಂದ್ರೆ, ಆ, ರಾಜ್ಯ ಸರ್ಕಾರ ಮ, ಐದು ಯೋಜನೆಗಳು ಕೊಟ್ಟಿದ್ದಾರೆ, ಅದು ಜನ ಜನಸಾಮಾನ್ಯರಿಗೆ ಯೂಸ್ ಆಗ್ತಾ ಇದೆಯಾ?
ಆ ಪಕ್ಕ ಯೂಸ್ ಆಗ್ತಾ ಇದೆ ಸರ್, ಎಲ್ಲರಿಗೂ ಯೂಸ್ ಆಗ್ತಾ ಇದೆ, ಖಂಡಿತ ಯೂಸ್ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಕೊಟ್ಟಿರೋ ಪ್ರ- ಪ್ರ- ಇದೆಲ್ಲ ಎಲ್ಲರಿಗೂ ಯೂಸ್ ಆಗ್ತಾ ಇದೆ.
ಕೆಲವರು ಆಟೋದವರೇ ಹೇಳ್ತಾ ಇದ್ದಾರೆ, ಫ್ರೀ ಬಸ್ ಬಿಟ್ಟಾಗಿಂದ ನಮ್ಗೆ ವ್ಯಾಪಾರದಲ್ಲಿ ಕಮ್ಮ ದುಡಿಮೆ ಕಡಿಮೆ ಕಡಿಮೆ ಆಗಿದೆ, ಇಲ್ಲಿ ಬೇರೆ ಇದು ಹೊರತುಪಡಿಸಿ ಬೇರೆ ಏನಾದ್ರು ಮಾಡ್ಬೋದಿತ್ತು ಅಂತಾನೆ ಹೇಳ್ತಾ ಇದ್ದಾರೆ.
ಇಲ್ಲ, ಆಟೋದವ್ರಿಗೆ ಬಿಸ್ನೆಸ್ ಕಡಿಮೆ ಆಗಿದ್ದು ಸತ್ಯ. ಆದರೆ ಆಟೋದವ್ರಿಗೆ ಏನಾದರೂ ಒಂದು ಮುಂದಿನ ದಿನಗಳಲ್ಲಿ ಸರ್ಕಾರದವ್ರ ಗಮನದಲ್ಲಿ ಇಟ್ಕೊಂಡು ಆಟೋದವ್ರಿಗೆ ಏನಾದರೂ ಉಪಯೋಗ ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ.
ಎಂ ಪಿ ಎಲೆಕ್ಷನ್ ಕುರಿತು ಆ, ಈಗ ಜೆ ಡಿ ಎಸ್ ಮತ್ತೆ ಬಿಜೆಪಿ ಅವರು ಮೈತ್ರಿ ಮಾಡ್ಕೊಂಡಿದ್ದಾರೆ, ಅದು ಜೆ ಡಿ ಎಸ್ ಪ್ಲಸ್ ಆಗ್ಬೋದಾ ಇಲ್ಲ ಬಿಜೆಪಿ ಪ್ಲಸ್ ಆಗ್ಬೋದಾ?
ಬಿಜೆಪಿ ಪ್ಲಸ್ ಆಗಿದೆ. ಜೆ ಡಿ ಎಸ್ ಮೂರೇ ಮೂರು ಕ್ಷೇತ್ರ ಆಯ್ಕೆ ಮಾಡ್ಕೊಂಡಿದೆ. ಬಿಜೆಪಿಗೆ ಪ್ಲಸ್ ಆಗೋದು. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ ಹತ್ತಿ ಅಸ್ತಿತ್ವನೇ ಕಳೆದುಕೊಳ್ತದೆ.